ಹೂ ಸ್ಟಾಪ್ ಯು ನಿಮ್ಮನ್ನ ತಡೆದಿರುವವರು ಯಾರು ಹಲೋ ನಮಸ್ತೆ ನಮ್ಮ ಧರ್ಮಸ್ಥಳದ ಯೋಜನೆ ಅಧಿಕಾರಿ ಬಂದವ್ರೆ ನಮ್ಮ ಶಿರಾ ನಿರ್ದೇಶಕರು ಬಂದವ್ರೆ ವಿಡಿಯೋ ಮಾಡಿ ಒಂದು ವಿಡಿಯೋ ಮಾಡಿದೀನಿ ಮಾಡ್ತಾ ಇದೀನಿ ಮಾಡಿ ಮಾಡಿ ಸಂಸ್ಥೆ ಅಂತ ಕೇಳ್ತಿದಾರಲ್ಲ ಇಲ್ಲ ಇದಾರೆ ಇಲ್ಲೆಲ್ಲ ಈಗ ನನ್ನಿಂದ ನಿಮ್ಗೆ ಈಗ ನಮ್ಮ ದಸೂಡಿ ಪಂಚಾಯತ್ ಏನಿದೆ ಚಿಕ್ಕನಾಯ್ಕಿ ತಾಲೂಕಲ್ಲಿ ಈಗ ಅವ್ರು ನಿಮ್ಮನ್ನ ಕರೆಸಿ ಇಲ್ಲ ಮೀಟಿಂಗ್ ಮಾಡ್ಬೇಕಾಗುತ್ತೆ ನೀವು ಮಾಡ್ಬೇಕು ಅಂತ ನಾನು ಕೇಳ್ಕೊಂತ ಇದೀನಿ ಇವರಿಗೆ ನೀವು ಅಥವಾ ನೀವು ಸ್ವಲ್ಪ ಮಾತಾಡಿ ಅವ್ರು ಕೇಳ್ತಾ ಇದ್ದಾರೆ ಇದಾರೆ ಮಾತಾಡಿ ಸರ್ ಏನ್ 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 ಮಾಡ್ಬೇಕು ಅವ್ರಿಗೆ ದುಡ್ಡು ಕಟ್ಟಿ ಅಂತ ಬಂದಿದ್ದಾರೆ ನಾನು ಕಟ್ಟಲ್ಲ ಅಂತ ನಾನು ಹೇಳಿದೀನಿ ನಮಗೆ ಮೈಕ್ರೋ ಫೈನಾನ್ಸ್ ಬಾಂಡ್ ಬೇಕಾಗಿದೆ ಉಳಿತಾಯ ಪಾಸ್ಬುಕ್ ಬೇಕಾಗಿದೆ ಮತ್ತೆ ನಮ್ದು ಉಳಿತಾಯದು ಏನೇನಿದೆ ಅದು ಬೇಕಾದಷ್ಟೆಲ್ಲ ಯೋಜನೆಗಳೆಲ್ಲ ದುಡ್ಡೆಲ್ಲ ಕಟ್ ಮಾಡಿದ್ದಾರೆ

ಮಾತ್ರ ಸಿಗತ್ತೆ ಒಂದೇನು ಅಂದ್ರೆ ಪಾಸ್ಬುಕ್ ಕೇಳಿದ್ರಲ್ವಾ ಹೌದು ಅಲ್ಲಿ ಯಾಕೆ ಅಂತ ಕೇಳಿದ್ರೆ ಪಾಸ್ಬುಕ್ ಅಲ್ಲಿ ಏನಾರು ಎಸ್ ಬಿ ಅಕೌಂಟ್ ಖಾತೆ ಓಪನ್ ಮಾಡಿದ್ರೆ ಬ್ಯಾಂಕ್ ಇಂದ ಪಾಸ್ಬುಕ್ ಕೊಡೋರು ನಾವು ಸಿ ಸಿ ಖಾತೆ ಮಾಡಿರೋ ಕಾರಣ ಅದು ನಮಗೆ ಪಾಸ್ಬುಕ್ ಸಿಗೋದಿಲ್ಲ ಸ್ಟೇಟ್ಮೆಂಟ್ ಸಿಗ್ತದೆ ಸರಿ ಸರ್ ಈಗ ನಿಮ್ಮ ನನ್ನೊಂದು ನಂದೊಂದು ಪ್ರಶ್ನೆ ಸರ್ ಹೇಳಿ ಸರ್ ಇದು ಸಂಘ ಯಾರ್ದು ಸರ್ ಯಾವ್ದು ಈಗ ಧರ್ಮಸ್ಥಳ ಸಂಘ ಯಾರ್ದು ಧರ್ಮಸ್ಥಳ ಸಂಘ ಯಾವುದು ಅಂದ್ರೆ ಯೋಜನೆ ವತಿಯಿಂದ ಕೆಲವೊಂದು ಸಂಘದವರಿಗೆ ಮಾಹಿತಿ ಕೊಟ್ಟು ನಾವು ಮಾಡಿದ್ರೆ ಈಗ ನೀವು ಮಾತಾಡಿ ಮಾತಾಡ್ಲಿಕ್ಕೆ ಬಂದಿದ್ದೀರಲ್ವ ಮಹೇಶ್ ಅವ್ರ ಹತ್ರ ಅದು ಸಂಘ ಯಾರ್ದು ಸರ್ ಸಂಘ ಅದು ಮಹೇಶ್ ಅವ್ರ ಸಂಘ ಸಂಘದ ಹೆಸರು ಅವರ ಸಂಘ ಅಲ್ವಾ ಹೌದು ಅದಕ್ಕೆ ಸಂಘಕ್ಕೆ ಹೆಸರಿಟ್ಟದವರೇ ವಾರ ವಾರ ಕಲೆಕ್ಷನ್ ಮಾಡುವವರವರೇ ವಾರ ವಾರ ತಂದು ನಿಮ್ಮ ಗೂಡಂಗಡಿಗೆ ತಕೊಂಡೋಗಿ ಹಣ ಕಟ್ಟೋರು ಕೂಡ ಅವರೇ ಅಲ್ವಾ ಅಲ್ಲ ಸರಿ ಕಟ್ಟಿಸ್ಕೊಂಡು ಒಂದ್ ನಿಮಿಷ ಸರ್ ನಾನು ಕ್ಲಿಯರ್ ಮಾಡ್ಕೊಳ್ಕೊಳ್ತೇನೆ ಈಗ ಎಲ್ಲಾ ಜವಾಬ್ದಾರಿ ಅವರು ಏನಾದ್ರು ತಿದ್ದು ಏನಾದ್ರೂ ತಿದ್ದುಪಡಿದ್ರೆ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ನಿರ್ಣಯ ಮಾಡ್ಬೇಕಲ್ವಾ ಹೌದು ಈಗ ಅವರಿಗೆ ಯಾವ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕಂತ ಹೇಳಿ ಯಾರ ತೀರ್ಮಾನ ಮಾಡ್ಬೇಕು ಸಂಘದವ್ರು ತೀರ್ಮಾನ ಮಾಡ್ಬೇಕಾ ನೀವ್ ಮಾಡ್ಬೇಕಾ ಸಂಘದವರಿಗೆ ಮಾಹಿತಿ ಕೊಟ್ಟು ನಾವು ತೀರ್ಮಾನ ತೀರ್ಮಾನ ಮಾಡಿದ್ರೆ ಅದರಲ್ಲಿ ನಿಮ್ ನಿರ್ಣಯ ಮಾಡಿದಂತ ನೀವು ಬರೆದಿರ್ಬೇಕಲ್ವಾ ನಾವು ಟೈಮ್ ಅಲ್ಲಿ ನಿಮ್ಮ ಸಂಘಕ್ಕೆ ಸಿ ಅಕೌಂಟ್ ಓಪನ್ ಮಾಡ್ತೇವೆ ಅಂತ ನೀವು ಹೇಳಿರ್ಬೇಕಲ್ವಾ ಸಂಬಂಧಪಟ್ಟ ಡಾಕ್ಯುಮೆಂಟ್ ಬ್ಯಾಂಕ್ ಸರಿ ಸರ್ ಇಲ್ಲಿ ಕೇಳಿ ಸರಿ ಸರ್ ಇಲ್ಲಿ ಕೇಳಿ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕ್ಲಿಯನ್ಸ್ ನಾನು ಕೇಳಿದ್ದು ಈಗ ಸಂಘಕ್ಕೆ ನಿರ್ಣಯ ನೀವು ನಿರ್ಣಯ ಮಾಡ್ಬೇಕು ಯಾಕಂದ್ರೆ ನಾವು ನಿಮ್ಮ ಸಂಘಕ್ಕೆ ಸಿ ಅಕೌಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ನೀವು ಅವರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕಲ್ವಾ ಪರ್ಮಿಷನ್ ತಗೊಂಡಿದ್ದೀರಾ ತಕೊಂಡಿದೀರ ಸ್ಟಾರ್ಟಿಂಗ್ ನಿಮ್ಮ ಹಾಗಾದ್ರೆ ನಮ್ ನೋಡಿ ಸಂಘದ ಸಂಘದಲ್ಲಿ ಪ್ರತಿ ವಾರ ಕೂಡ ಚರ್ಚೆ ಆಗ್ತದೆ ಚರ್ಚೆ ಆದದನ್ನು ಅದರ ನಿರ್ಣಯ ನಿರ್ಣಯ ಪುಸ್ತಕದಲ್ಲಿ ಬರೀಬೇಕು ಹಾಗಾದ್ರೆ ನೀವು ಚರ್ಚೆ ಮಾಡಿದಂತ ಈ ವಿಷಯ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಎಂಟ್ರಿ ಮಾಡಿದ್ದೀರಾ ಸರ್ ಎಂಟ್ರಿ ಮಾಡಿ ಅದಕ್ಕ್ ಸಂಬಂಧಪಟ್ಟಾಗ ಅವ್ರ ಅವ್ರ ಮೈಸೂರ್ ಅವ್ರತ್ರ ಕೇಳಿಲ್ಲ ಆ ಎಂಟ್ರಿ ಮಾಡಿದ ಪುಸ್ತಕ ಯಾವ್ದು ತೋರಿಸಿ ಯಾವಾಗ ಕಡೆ ನೀವು ಯಾವಾಗ ಚರ್ಚೆ ಮಾಡಿದ್ರಿ ಇದರ ಬಗ್ಗೆ ಪೇಜ್ ಅಂದ್ರೆ ಕಟ್ ಮಾಡಿದ್ರೆ ಯಾರಿಗ್ ಗೊತ್ತಾಗ್ತದೆ ಯಾರು ಕಟ್ ಮಾಡುದು ಅಲ್ಲ ಸರ್ ನೀವು ಇದೆಲ್ಲ ನೀವು ಸರ್ ಇಲ್ಲಿ ಕೇಳಿ ಸರ್ ಅದ್ರಲ್ಲಿ ಪುಸ್ತಕದಲ್ಲಿ ಪೇಜ್ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೇಕಲ್ವಾ ಸಂಘದ ಬಗ್ಗೆ ಏನಾದ್ರು ಅಲ್ವಾ ಈಗ ನೀವ್ ಹೇಳುದು ಅವ್ರು ಪೇಜ್ ಕಟ್ ಮಾಡಿದಾರೆ ಅಂತ ಹೇಳಿ ಹೇಳ್ಕಿ ಒಂದು ನಿಮಿಷ ಒಂದ್ ವಿಷಯ ನೀವ್ ಈಗ ಹೇಳೋದು ಅವರು ಪೇಜ್ ಕಟ್ ಮಾಡಿದಾರೆ ಅಂತ ಹೇಳಿ ನಿಮ್ಮ ಆತ್ಮ ಸಾಕ್ಷಿಯಾಗಿ ನೀವ್ ಹೇಳ್ಬೇಕು ಈಗ ನೀವು ಅಣ್ಣಪ್ಪ ಮತ್ತು ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದಾರೆ ನೀವ್ ಹೇಳ್ತೀರಾ ಹೇಳ್ತೀರಾ ಅಲ್ಲ ಅಲ್ಲ ಒಂದು ಶವ ನಿಮಿಷ ಇದು ಕ್ಲಿಯರ್ ಅಲ್ಲಿ ಮಾಡ್ಕೊಳ್ಳಿ ನೀವು ಅವರಿಗ ಮಹೇಶ್ ಅವರು ಪೇಜಿ ಕಟ್ ಮಾಡಿದ್ದಾರೆ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ನೀವ್ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದಾರೆ ಹೇಳ್ತೀರಾ ನಾನು ಹೇಳ್ತೀರಲ್ಲ ನೀವು ಈಗ ಹೇಳಿದಂತ ಅವರು ಕಟ್ ಮಾಡಿದ್ದಾರೆ ಅದನ್ನು ನಾನು ನಿಮ್ಮ ಹತ್ರ ನೋಡಿ ಸರ್ ಇಲ್ಲಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ನಾನು ಕೂಡ ಸಂಘದಲ್ಲಿ ಇದ್ದವನು ನಾನು ಕೂಡ ಇದರ ಬಗ್ಗೆ ಚರ್ಚೆ ಮಾಡುದು ಯಾಕಂದ್ರೆ ನಾವು ಕೂಡ ಹದಿನೆಂಟು ವರ್ಷ ಸಂಘದಲ್ಲಿ ವ್ಯವಹಾರ ಮಾಡಿ ಈಗ ನಾನು ಮೂರುವರೆ ವರ್ಷ ಇದು ನಾನು ಸಂಘ ಬಿಟ್ಟು ಗೊತ್ತಾಯ್ತಾ ಯಾಕಂದ್ರೆ ನಮ್ಮ ಸಂಘದಲ್ಲಿ ಇಷ್ಟರ ತನಕ ಇದರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ನಿಮ್ಗೆ ಸಿ ಅಕೌಂಟ್ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಯಾವತ್ತೂ ಕೂಡ ಹೇಳಿಲ್ಲ ಈಗ ನೀವು ನೋಡಿ ಇದರ ಬಗ್ಗೆ ನಾವು ಇವತ್ತಲ್ಲ ನಾನು ಫಸ್ಟ್ ಸಂಘ ನಿಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದವನೇ ನಾನು ಅವತ್ತಿಂದ ಇವತ್ತಿನ ತನಕ ನಾನು ಕೇಳುವಂತ ಪ್ರಶ್ನೆ ಒಂದೇ ಯಾಕಂತ ಹೇಳಿದ್ರೆ ನನಗೆ ಬೇಕ ನಾನು ಕೇಳುದು ಎಲ್ಲ ಎಲ್ಲ ಈಗ ಎಷ್ಟು ಸಂಘ ಕರ್ನಾಟಕದಲ್ಲಿ ಎಲ್ಲ ಇಡೀ ಕೇರಳದಲ್ಲಿ ಕೂಡ ಇಷ್ಟು ಸಂಘ ನಿಲ್ತಾ ಇದೆ ಇದಕ್ಕೆ ಮೂಲ ಕಾರಣನೇ ನಾನು ನಾನು ಹೇಳ್ತಾ ಇದ್ದೇನೆ ನಿಮ್ಗೆ ನೀವು ಹಣ ಕಟ್ಬೇಕಾದ್ರೆ ಅವರು ಯಾವ್ದು ಖಾತೆ ಕೊಡ್ತಾರ ಅದನ್ನು ಕೊಟ್ಟ ಮೇಲೆ ಕಟ್ಟ್ರಿ ಅಲ್ಲಿವರೆಗೆ ಕಟ್ಬೇಡಿ ನಾನು ಕೂಡ ಹೇಳ್ತೇನೆ ಈಗ ಕೂಡ ನಿಮ್ಮ ಹತ್ರ ಕೂಡ ಹೇಳುದು ನಾನು ಒಂದೇ ಒಂದು ಪ್ರಶ್ನೆ ನೋಡಿ ಸಿ ಸಿ ಅಕೌಂಟ್ ಮಾಡ್ಲಿಕ್ಕೆ ನೀವು ಪರ್ಮಿಷನ್ ನೀವು ಸಂಘದವರ ತಗೊಳ್ಳಿಲ್ಲ ಇಷ್ಟೆಲ್ಲ ಸಂಘ ಉಂಟು ಕರ್ನಾಟಕ ನೀವು ಟೋಟಲ್ ಆಗಿ ಸಂಘ ಎಷ್ಟುಂಟು ಆರು ಸಾವಿರದ ಆರು ಸಾವಿರದ ನಾಕ್ ಅಲ್ಲ ಆರು ಲಕ್ಷದ ನಲ್ವ ಎಂಬತ್ತು ಸಾವಿರದ ನಾಲ್ಕುನೂರ ಏಳು ಸಂಘಗಳಿವೆ ಈ ಸಂಘದಲ್ಲಿ ಒಂದೇ ಒಂದು ಸಂಘದಲ್ಲಿ ನಾವು ಸಿ ಅಕೌಂಟ್ ಮಾಡ್ತೇವೆ ಅಂತ ನೀವು ಪ್ರಶ್ನೆ ಮಾಡ್ಲಿಲ್ಲ ಅದೇ ನಿರ್ಣಯ ಕೂಡ ಮಾಡ್ಲಿಲ್ಲ ಈಗ ನೀವ್ ಹೇಳ್ತೀರಿ ನಾವು ಮಾಡಿದ್ದೇವೆ ಅವ್ರ ಪೇಜ್ ಹರಿದು ಹಾಕಿದ್ದಾರೆ ಇದೆಲ್ಲ ನೋಡಿ ನೀವು ಗುಪ್ಲ ಗುಬ್ಬಕ್ಕಿ ಕಥೆಯನ್ನು ಹೇಳುವ ಅವಶ್ಯಕತೆ ಇಲ್ಲ ಸರ್ ನಿಮ್ಗೆ ಈಗ ಕಲೆಕ್ಷನ್ ಮಾಡ್ತೀರಾ ನೀವು ನೇರ ಕಲೆಕ್ಷನ್ ಮಾಡಿ ಯಾವ ತರ ಕಲೆಕ್ಷನ್ ಮಾಡ್ಬೇಕಂದ್ರೆ ನೀವು ಸಂಘಕ್ಕೆ ಯಾವುದೇ ಸದಸ್ಯನ ಬಗ್ಗೆ ನೀವು ಮಾತಾಡಬೇಕಾದ್ರೆ ನೀವು ಫಸ್ಟ್ ಅವ್ರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಿ ಒಂದು ಸಂಘದ ಸಂಘದ ಪಾಸ್ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಒಂದು ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಮೂರನೇದಾಗಿ ಅವರ ಉಳಿತಾಯದ ಹಣ ಸಂಘದ ಉಳಿತಾಯದ ಹಣ ನೀವು ಯಾವ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟಿದ್ದೀರಾ ಅದರ ಪಾಸ್ ಪುಸ್ತಕ ಕೊಡಿ ಆ ಪಾಸ್ ಇಷ್ಟು ಡಾಕ್ಯುಮೆಂಟ್ ಕೊಡಿ ಮತ್ತೆ ಪಿ ಆರ್ ಕೆ ಬಾಂಡ್ ಮತ್ತೆ ಈ ಎಲ್ ಐ ಸಿ ಇದನ್ನೆಲ್ಲ ನೀವು ಕ್ಲಿಯರೆನ್ಸ್ ಆಗಿ ಮಾಡಿಕೊಡಿ ಸರ್ ನಾನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಾನು ಎಷ್ಟು ಸಂಘಗಳನ್ನು ನಿಲ್ಲಿಸಿದ್ದೇನಾ ಅಷ್ಟು ಸಂಘಗಳನ್ನು ರೀ ಆಗಿ ನಾನೇ ಓಪನ್ ಮಾಡಿ ಕೊಡ್ತೇನೆ ನಿಮ್ಗೆ ಇದು ನಾನು ನಿಮ್ಗೆ ಚಾಲೆಂಜ್ ಕೊಡ್ತೇನೆ ಕೊಡ್ತಾ ಇದ್ದೇನೆ राइट right.